ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇತ್ತೀಚೆಗೆ ಮನುಷ್ಯ ಪ್ರಕೃತಿ ಮೇಲೆ ಮಾಡಿರುವಂಥ ದಾಳಿಗೆ ಪ್ರತಿರೋಧ ಅನ್ನುವಂತೆ ಪ್ರಕೃತಿ ಮನುಷ್ಯನ ಮೇಲೆ ಹೇಗೆ ಮುನಿದಿದೆ ಅಂತಂದರೆ, ಮನುಷ್ಯ ಎಲ್ಲೆಲ್ಲಿ ತನ್ನ ಆರ್ಭಟ ಅಬ್ಬರದಿಂದ ಪರಿಸರವನ್ನು ನಾಶ ಮಾಡಿಕೊಂಡು ತನ್ನ ಸ್ವೇಚ್ಛಾಚಾರದ ಅಭಿವೃದ್ಧಿ ಕಾರ್ಯಗಳನ್ನ ಮುಂದುವರ್ಸ್ಕೊಂಡು ಹೋಗಿದ್ನೋ ಅಂಥ ಕಡೆಯೆಲ್ಲ ಒಂದು ಕಡೆಯಿಂದ ಧ್ವಂಸ ಮಾಡ್ಕೊಂಡು ಹೋಗ್ತಾ ಇದೆ. ಅದೇನೋ ಹೇಳ್ತಾರಲ್ಲ, ಕಟ್ಟೋಕ್ಕೆ ವರ್ಷ ಕೆಡವೋಕ್ಕೆ ನಿಮಿಷ ಅಂತ. ಹಾಗೆ ಪ್ರಕೃತಿನ ವಿರುದ್ಧ ಕಟ್ಕೊಂಡು ನಾವು ಏನೇ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ರೂ, ಆದರೆ ಅಭಿವೃದ್ಧಿ ಅನ್ನೋದು ಮನುಷ್ಯನಿಗೆ ಮುಖ್ಯ ಆದ್ರೂ ಪ್ರಕೃತಿಗೆ ವಿರುದ್ಧವಾದಂಥ ಅಭಿವೃದ್ಧಿಯನ್ನು ನಾವು ಸಾಧಿಸೋದಕ್ಕೆ ಹೋಯ್ತು ಅಂತಂದರೆ ಅದು ವಿಪರೀತಕ್ಕೆ ಹೋಗುತ್ತೆ. ಪ್ರಕೃತಿ ಮಾತೆಯನ್ನು ಎಷ್ಟು ಅಂತ ಸಹಿಸ್ಕೊಬೋದು. ಅದಕ್ಕೋಸ್ಕರ ಆಕೆ ಮುನಿದ್ರೆ ನಾವು ಅದಕ್ಕೆ ಅದ್ರ ಮುಂದೆ ತೃಣಕ್ಕೂ ಸಮಾನ ಆಗೋದಿಲ್ಲ ಅನ್ನೋದನ್ನ ಈ ವಿಡಿಯೋಗಳಲ್ಲಿ ಹಲವಾರು ವಿಧ ವಿಧವಾದಂಥ ವಿಡಿಯೋಗಳನ್ನ ಸಂಗ್ರಹ ಮಾಡಿರುವಂಥ ವಿಡಿಯೋ ಇದು. ಇದರಲ್ಲಿ ನಾವು ಮುಖ್ಯವಾಗಿ ತಿಳ್ಕೊಬೇಕಾಗಿರೋದೇನೆಂದರೆ, ಎಲ್ಲೆಲ್ಲಿ ಭೂಕುಸಿತ ಅಥವಾ ಈ ಲ್ಯಾಂಡ್ ಸ್ಲೈಡ್ ಅಂತ ಕರೀತಾರಲ್ಲ ಅಂಥದ್ದು ಆಗೋದು ಮುಖ್ಯವಾಗಿ ಎಲ್ಲಿ ಅಂದರೆ, ಒಂದು ಬೆಟ್ಟ ಇದೆಯಲ್ಲ ಅದನ್ನು ತಡ್ಕೊಳ್ಳೋಕ್ಕೆ ಬೆಟ್ಟದ ಬುಡದಲ್ಲಿ ಗರಿಕೆ ಹುಲ್ಲು ಮತ್ತು ಮರ ಗಿಡಗಳು ಆ ಬೆಟ್ಟದ ತೂಕಕ್ಕೆ ಅನುಗುಣವಾಗಿ ಆ ಬೆಟ್ಟದ ಸುತ್ತಮುತ್ತ ಪ್ರಕೃತಿನೇ ಇಂತಿಂಥ ಜಾತಿಯ ಮರ ಗಿಡಗಳನ್ನ ಬೆಳೆಸ್ಕೊಬೇಕು ಅಂತ ಬೆಳೆಸ್ಕೊಂಡು ಬೆಟ್ಟವನ್ನು ತಡೆದಿಡೋದಕ್ಕೆ ಕೆಳಗಡೆ ಬೇರು ಬಿಟ್ಟು ಆ ಭೂ ಕುಸಿತ ಆಗುವಂಗೆ ಮಣ್ಣಿನ ಸವಕಳಿ ಆಗದೆ ಇರೋ ಥರ ತನಗೆ ತಾನೇ ರಕ್ಷಣೆ ಕೊಟ್ಕೊಂಡು ಬೆಟ್ಟವನ್ನು ಕಾಪಾಡ್ಕೊಂಡ್ಬಂದಿರುತ್ತೆ. ಆದರೆ ನಾವು ಆ ಬೆಟ್ಟ ಸುತ್ತ ಸೈಟ್ ಮಾಡ್ತೀನಿ, ರೆಸಾರ್ಟ್ ಕಟ್ತೀನಿ, ಹೋಮ್ ಸ್ಟೇ ಕಟ್ತೀನಿ ಅಂತಂದ್ಬಿಟ್ಟು ಅಲ್ಲಿ ಬೆಟ್ಟನ ಕಡಿದು ನಾನು ಅಲ್ಲಿ ಏನೋ ಒಂದು ನನ್ನ ಒಂದು ಕಮರ್ಷಿಯಲ್ ಅಂದರೆ ವಾಣಿಜ್ಯ ಆದಾಯವನ್ನು ಪಡ್ಕೊಳ್ಳೋದಕ್ಕೋಸ್ಕರ ಒಂದು ಅಭಿವೃದ್ಧಿ ಕಾರ್ಯವನ್ನು ಮಾಡ್ಕೊಂಬಿಡ್ತು ಅಂತಂದರೆ ಒಂದು ದಿವಸ ಎರಡು ದಿವಸಕ್ಕೆ ಮುಸ್ಬೋದು. ಒಬ್ಬನ ನೋಡಿ ಇನ್ನೊಬ್ಬ, ಇನ್ನೊಬ್ಬ ನೋಡಿ ಮತ್ತೊಬ್ಬ ಅಂತ ಹೆಚ್ಚಿಗೆ ಹೆಚ್ಚಿಗೆ ಮಾಡ್ಕೊಂಡು ಹೋಗ್ತಾ ಇತ್ತು ಅಂತಂದರೆ, ಈಗ ನಾವು ಮನೆಗೆ ಮರಳು ಗುಡ್ಡೆ ಹಾಕಿರ್ತೀವಿ ಮನೆ ಕಟ್ಟೋ ಸಮಯದಲ್ಲಿ, ಅದ್ರ ಸುತ್ತ ಇಟ್ಟಿಗೆ ಜೋಡಿಸಿರ್ತೀವಿ. ಆ ಇಟ್ಟಿಗೆ ತೆಗೆದ್ರೆ ಹೆಂಗೆ ಮರಳು ಜಾರ್ಕೊಂಬಂದ್ಬಿಡುತ್ತಲ್ಲ, ಅಂಥದ್ದೇ ಪರಿಸ್ಥಿತಿ ಈಗ ನಮ್ಮ ಕರ್ನಾಟಕ ಮತ್ತು ಕೇರಳ ಇನ್ನಿತರ ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಎಲ್ಲೆಲ್ಲಿ ಹೋಮ್ ಸ್ಟೇ ಅಥವಾ ಇತ್ಯಾದಿ ರೆಸಾರ್ಟ್ಗಳು ನಿರ್ಮಾಣ ಆಗಿದ್ವಲ್ಲ ಅಂಥ ಕಡೆಗಳ ಸಂಭವಿಸ್ತಾ ಇರೋದು. ಬಹುಶಃ ಈ ವಿಡಿಯೋ ಕೆಲವೊಬ್ಬರಿಗೆ ಬೇಸರ ತರಿಸ್ಬೋದು. ಅವರಿಗೆ ಬೇಸರ ಮಾಡೋದು ನನ್ನ ಉದ್ದೇಶ ಅಲ್ಲ, ಯಾಕೆಂದರೆ ಅವರು ಕಟ್ಟಿರುವಂಥ ರೆಸಾರ್ಟು ಹೋಮ್ ಸ್ಟೇಗಳಲ್ಲಿ ಕೆಲವೊಂದು ಸಮಯದಲ್ಲಿ ನಾವೂ ನಮ್ಮ ವಿಶ್ರಾಂತಿಗೋಸ್ಕರ ಮನೋರಂಜನೆಗೋಸ್ಕರ ಹೋಗಿ ಇದ್ದು ಬಂದಂಥವ್ರೆ. ಆದರೆ ಅದು ಅತಿಯಾಗಿ ಹೋದರೆ ಅದಕ್ಕೆಲ್ಲ ನಾವು ಕಾರಣಕರ್ತರಾಗ್ತೀವಿ ಅನ್ನೋದನ್ನು ಈ ಪ್ರಕೃತಿ ವೈಪರೀತ್ಯದಿಂದ ನಾವು ತಿಳಿದುಕೊಳ್ಬೋದು. ಇತ್ತೀಚೆಗೆ ಕೆಲವೊಂದು ವಿಡಿಯೋಗಳಲ್ಲಿ ನಾನು ಯಾವುದೋ ಒಬ್ಬ ಬೆಂಗಳೂರು ವಿಶ್ವವಿದ್ಯಾಲಯದ ಪ್ರೊಫೆಸರ್ ಹೇಳ್ತಾಯಿದ್ರು, ಪ್ರಕೃತಿನ ನಾವು ಹೇಗೆ ಅಭಿವೃದ್ಧಿ ಕಾರ್ಯಕ್ಕೆ ಬಳಸ್ಕೊಬೇಕು ಅಂದರೆ ಗುಡ್ಡನ ಕಡಿಬಾರ್ದಂತೆ, ಹಳ್ಳನ ಮುಚ್ಚಬಾರ್ದಂತೆ. ಯಾಕೆಂದರೆ ಪ್ರಕೃತಿನೇ ಭೂಮಿಯ ಸಮತೋಲನ ಅರ್ಥ ಮಾಡಿಕೊಂಡು ಎಲ್ಲಿ ಗುಡ್ಡ ಇರಬೇಕು, ಎಲ್ಲಿ ಹಳ್ಳ ಇರಬೇಕು ಅನ್ನೋದನ್ನು ಮಳೆ ಬಿದ್ದಾಗ ನದಿಯ ಜರಿ, ಸೆಲೆ ಇತ್ಯಾದಿಗಳಿಂದ ಅದೇ ನಿರ್ಮಿಸ್ಕೊಂಡಿರುತ್ತೆ, ರೂಪಿಸ್ಕೊಂಡಿರುತ್ತೆ. ನಾವು ಅದನ್ನೇ ಬಳಸ್ಕೊಂಡು ಬದುಕಬೇಕೇ ಹೊರತು, ಓ ಇಲ್ಲಿ ಹಳ್ಳ ಇದೆ, ಆ ಗುಡ್ಡನ ಕಡಿದು ಹಳ್ಳಕ್ಕೆ ಮಣ್ಣು ತಂದ್ಬಿಡು, ಸಮ ಮಾಡಿಬಿಡು, ಇದನ್ನು ಲೇಔಟ್ ಮಾಡಿಬಿಡು, ಓ ನಗರೀಕರಣ, ಸ್ವತಂತ್ರ ಮತ್ತು ಎಪ್ಪತ್ತೈದು ವರ್ಷ ಆದ್ರೂ ಯಾರ ಕೈಲೂ ಮಾಡೋಕ್ಕಾಗಿರಲ್ಲ, ನಾನೇ ಮಾಡಿದ್ದು ಅನ್ನೋ ಒಂದು ಶಬಾಷ್ಗಿರಿ ಪಡ್ಕೊಂಬಿಟ್ಟು ನನ್ನನ್ನು ನಾನೇ ಜಗತ್ತಿನ ಮುಂದೆ ಅಭಿವೃದ್ಧಿಯ ಹರಿಕಾರ ಅಂತ ಕಿರೀಟ ಇಟ್ಕೊಳ್ಳೋವಂಥ ಉಮೇದಿಗೆ ಬಿದ್ದು ಪ್ರಕೃತಿಯ ಮೇಲಿನ ಅತ್ಯಾಚಾರ ಮಾಡೋದಕ್ಕೆ ಹೋದರೆ ಒಂದೇ ಒಂದು ನಿಮಿಷದಲ್ಲಿ ತಲೆ ಬಾಗಿದ್ರೆ ಕಿರೀಟನೇ ಬಿದ್ದೋಗುತ್ತಲ್ಲ, ಹಾಗೆ ಪ್ರಕೃತಿ ಕಿರೀಟ ಅಲ್ಲ, ಕಿರೀಟ ಹೊತ್ಕೊಂಡಿರೋ ತಲೆನೂ ಅಳಿಸಾಕ್ಬಿಡುತ್ತೆ ಅನ್ನೋದಕ್ಕೆ ಇವತ್ತಿನ ಈ ಪ್ರಕೃತಿ ವೈಪರೀತ್ಯಗಳನ್ನ ಸಾಕ್ಷಿಯಾಗಿ ನಾವು ನೋಡ್ಬೋದು. ಧನ್ಯವಾದಗಳು.